ವೀಕ್ಷಕರ ದೃಶ್ಯದಲ್ಲಿ ಕಾಣಿಸ್ತಾ ಈ ಒಂದು ನದಿ ಯಾವುದೋ ರಾಜ್ಯದ, ಯಾವುದೋ ದೇಶದ ಸಮುದ್ರ ತೀರದ ವಿಡಿಯೋ ಅಲ್ಲ. ಇದು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಮಧ್ಯಭಾಗದಲ್ಲಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಸರ್ವಿಸ್ ರಸ್ತೆ. ಇನ್ನು ಒಂದು ಸಣ್ಣ ಮಳೆ ಬಂತಂದ್ರೆ ಸಾಕು, ಈ ರಸ್ತೆಯಲ್ಲಿ ಯಾವಾಗಲೂ ಇದೇ ಗತಿ. ಇಲ್ಲಿ ವಾಹನಗಳು ನೀರಿನಲ್ಲಿ ಈಜ್ಕೊಂಡು ಹೋಗುವಂಥ ಪರಿಸ್ಥಿತಿ. ಈ ಒಂದು ಅರ್ಧ ಕಿಲೋಮೀಟರ್ ರಸ್ತೆ ಅವೈಜ್ಞಾನಿಕವಾಗಿ ಚರಂಡಿ ನಿರ್ಮಾಣ ಮಾಡಿದ್ದು, ಜೊತೆಗೆ ಈ ಚರಂಡಿ ಪದೇ ಪದೇ ಕಟ್ಟಿ ಹೋಗುವ ಕಾರಣದಿಂದಾಗಿ ಈ ರಸ್ತೆಯಲ್ಲಿ ನದಿ ಅಂತಾಗುತ್ತದೆ. ಇನ್ನು ಇಲ್ಲಿ ವಾಹನ ಸವಾರರು, ಅದರಲ್ಲೂ ವಿಶೇಷವಾಗಿ ದ್ವಿಚಕ್ರ ವಾಹನ ಸವಾರರು, ಸಣ್ಣ ಪುಟ್ಟ ಕಾರುಗಳವರು ಬಂದ್ರಂತೂ ನಡು ರಸ್ತೆಯಲ್ಲಿ ಕೆಟ್ಟ ನಿಲ್ಲೋದು ಖಂಡಿತ. ಇನ್ನು ಇವತ್ತು ಸುರಿದ ಧಾರಾಕಾರ ಮಳೆ ಒಂದು ಕಡೆ ಜನರಿಗೆ ಭೂಮಿಗೆ ತಂಪನ್ನು ಹಿಡಿದು ಸಂತೋಷವನ್ನು ತಂದಿದ್ರೆ, ಈ ರಸ್ತೆಯಲ್ಲಿ ಸಂಚಾರ ಮಾಡೋ ವಾಹನ ಸವಾರರಿಗೆ ಕಿರಿಕಿರಿ, ಪರದಾಡೋ ಪ್ರಾಣ ಸಂಕಟ. ಇನ್ನೊಂದು ಆಶ್ಚರ್ಯಕಾದ ವಿಷಯಪ್ಪ ಅಂದ್ರೆ, ಇದು ಕೇವಲ ಸರ್ವಿಸ್ ರಸ್ತೆ ಅಲ್ಲ. ಮಾಲೂರು ಹೆದ್ದಾರಿ, ಚಿಂತಾಮಣಿ ಹೆದ್ದಾರಿಯಿಂದ ಬರುವ ವಾಹನಗಳು ಹೊಸಕೋಟೆ ನಗರವನ್ನು ದಾಟಿ ಹೋಗಬೇಕಾದ್ರೆ ಇದೇ ಒಂದು ಸರ್ವಿಸ್ ರಸ್ತೆಯಲ್ಲೇ ದಾಟಿ ಹೋಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಹೊಸಕೋಟೆಯಲ್ಲಿ ಸಂಸದರು, ಶಾಸಕರು ಹಾಗೆ ವಿಧಾನ ಪರಿಷತ್ ಸದಸ್ಯರು ಇದ್ದರೂ ಕೂಡ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಕ್ಕಿಲ್ಲ. ಇನ್ನು ಬಾಯಿ ಬಿಟ್ಟರೆ ಅಭಿವೃದ್ಧಿಯ ಹರಿಕಾರ, ವೈಜ್ಞಾನಿಕ ಕಾಮಗಾರಿಗಳ ಹರಿಕಾರ, ಕೋಟಿ ಕೋಟಿ, ಇದಕ್ಕೆ ನೂರು ಕೋಟಿ, ಅದಕ್ಕೆ ಐದು ಕೋಟಿ, ಇದಕ್ಕೆ ಹತ್ತು ಕೋಟಿ, ಕೋಟಿಗಳ ಲೆಕ್ಕದಲ್ಲೇ ಮಾತನಾಡೋಂಥ ಇಲ್ಲಿನ ಚುನಾಯಿತ ಪ್ರತಿನಿಧಿಗಳಿಗೆ ಈ ಒಂದು ಸಣ್ಣ ಸಮಸ್ಯೆನ ಪರಿಹಾರ ಮಾಡೋಕ್ಕೆ ಇದುವರೆಗೂ ಸಾಧ್ಯ ಆಗಿಲ್ಲ.